ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೇ.
ಜಯ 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 ಜಯ.
ಜಗನ್ಮಾತೆ
ಮಹೇಶ್ವರ
ಜಗದೀಶ್ವರಿ
ಇಂದ್ರಾದಿ ಸುಮನಸರೇ ಏಳಿ ಎದ್ದೇಳಿ ಸದ್ಧೈರ್ಯರಾಗಿರಿ. ನೀವೆಲ್ಲವರು ಒಂದಾಗಿ ನಿಮ್ಮಲ್ಲಿ ಸುಪ್ತವಾಗಿದ್ದಂತಹ ಶಕ್ತಿಯನ್ನು ಹೊರಗಡೆ ಇದ್ದೀರ. ಆ ಸತ್ವವೆಲ್ಲವೂ ನಭದಲ್ಲಿ ಒಂದಾಗಿ ನಾರಿ ರೂಪವನ್ನಾಂತು ಅಷ್ಟಭುಜೆಯಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರತ್ಯಕ್ಷಳಾಗಿದ್ದೇನೆ. ಮಕ್ಕಳೇ, ನಿಮ್ಮ ಕಣ್ಣುಗಳಿಂದ ಹರಿದ ಕಂಬನಿಯ ಕೋಡಿ ಕಪೋಲಗಳಲ್ಲಿ ಹನಿಗಟ್ಟಿದೆ, ನಾಲಗೆ ತಡವರಿಸುತ್ತಿದೆ, ಕಾಯ ಭಯದಿಂದ ಕಂಪಿಸುತ್ತಿದೆ. ಯಾರಿಂದ ಏನು ಕಷ್ಟ ಒದಗಿತು ನನ್ನಲ್ಲಿ ಹೇಳಬಾರದೆ?
ಮಾತೆ, ಆಕಾಶದಿಂದಾಚೆ ಹತ್ತಂಗುಲ ವಿಶಾಲವಾದ ನಿನ್ನ ದಿವ್ಯ ಮಂಗಳ ವಿಗ್ರಹವನ್ನು ಕಂಡು ನಾವೆಲ್ಲರೂ ಸಂತೋಷಗೊಂಡೆವಮ್ಮ. ಆನಂದಿಸುವುದಕ್ಕೆ ಮಾತ್ರ ಸಾಧ್ಯವಾಗುತ್ತಾ ಇಲ್ಲ.
ಯಾಕೆ, ಏನಾಯಿತು?
ದಿತಿ ಪೌತ್ರನು ಮಾಲಿನಿ ಸಂಜಾತನಾದ ಮಹಿಷದಾನವ ವಿಧಾತನ ವರಬಲದಿಂದ ಕೊಬ್ಬಿ ದೇವಭೂಮಿಯನ್ನೇ ಸೇರಿದ.
ಆ
ಸಮರ ಮುಖೇನ ಇಂದ್ರಾದಿ ಸುಮನಸರನ್ನು ಜಯಿಸಿದ. ಮೂರು ಲೋಕವನ್ನೇ ತನ್ನ ಅಂಕೆಯಲ್ಲಿಟ್ಟುಕೊಂಡು ಮೆರೆದಾಡುತ್ತಾ ಇದ್ದ.
ಆ
ಮೂರು ಮೂರ್ತಿಗಳಿಗೆ ನೀನಿಟ್ಟ ಉದ್ಯೋಗವನ್ನು ಮಾಡುವುದಕ್ಕೆ ತೊಡಕಾಗುತ್ತಾ ಇದ್ದ. ಅಧರ್ಮ ಎನ್ನುವ ವ್ಯಾಘ್ರ ತಾಂಡವ ಮಾಡುತ್ತಾ ಇದೆ.
ಆ
ಧರ್ಮ ಎನ್ನುವ ಗೋವು ಧರೆಯಲ್ಲಿ ಕಾಮುರಿದು ಬಿದ್ದಿದೆ. ಕಶ್ಯಪ ಪೌತ್ರನಿಂದ ಕಾಶ್ಯಪಿ ಕಣ್ಣೀರಿಡುತ್ತಾ ಇದ್ದಾಳೆ. ತಾಯೇ, ಕಳಮಹಿಷನನ್ನು ಸಂಹರಿಸಿ ಧರ್ಮ ಉದ್ಧರಿಸಮ್ಮ.
ಮಹಿಷನ ಪಾದಿಯ ಮಕ್ಕಳೇ, ವಿಧಿಯವರ ಬಲದಿಂದ ಕಬ್ಬಿನ ಮಹಿಷ ಅನ್ಯಾಯವನ್ನು ಸಿಗುತ್ತಿರುವನೆ. ದೊರೆಯ ಯಜ್ಞಯಾಗಾದಿಗಳನ್ನೆಲ್ಲ ಅವಳು ಸಿಗಿದಾನೆ. ಮೂರು ಲೋಕಗಳನ್ನು ಗೋಳುಗುಡಿಸುವನೆ. ಸೂರ್ಯ ಚಂದ್ರಮನ ಸಂಚಾರಕ್ಕೆ ತಡೆ ಒಡ್ಡಿದಾನೆ. ನೀವ್ಯಾರು ಭಯಪಡಬೇಡಿ. ಲೋಕಕಂಟಕನಾದ ಮಹಿಷನನ್ನು ವಧಿಸಿ ನಿಮ್ಮನ್ನೆಲ್ಲ ಸಲಹುತ್ತೇನೆ, ನಿರ್ಭೀತರಾಗಿರಿ.
ಅನುಚರರಿದ್ದಾರೆ.
ಯಾರವರು? ಶಕ್ರದುರ್ಗಾದಿಗಳೇ. ಶಂಕದುರ್ಗಾದಿಗಳ ಭೀತಿಯ ನಿಮಗೆ. ದುಷ್ಟ ಮಹಿಷನನ್ನೇ ಹೊಂದಿಕೊಂಡು ಅನ್ಯಾಯದ ಪಥವನ್ನೇ ತುಳಿಯುತ್ತಿರುವಂತಹ ದುರುಳ ಶಂಕದುರ್ಗಾದಿಗಳನ್ನು ನಿಗ್ರಹಿಸಿ ಧರ್ಮ ಸ್ಥಾಪನೆ ಮಾಡುತ್ತೇನೆ. ಇದೋ ಭಯ.
ಜಯ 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 ಜಯ
ಎಲ್ಲರೂ ಜಯ ಜಯ ಸಕಲವು ಮಣಿಯಲಾಗಿ
ಜಯ ಜಯ
ವಿಶ್ವಕರ್ಮರು ಕೆಲಸವನ್ನು ಭೂಷಣ ವದನ ಅರ್ಪಿತನು.
ಜಯ ಜಯ
ಜಯ ಜಯ
ಜಯ ಜಯ. ಪರಬ್ರಹ್ಮೇಂದ್ರಾದಿ ಸುಮನಸರೇ, ನಾವೆಲ್ಲರೂ ನಮಗೊದಗಿದ ಕಷ್ಟಗಳನ್ನು ಜಗನ್ಮಾತೆ ದಿವ್ಯ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಂಡ ಈ ಕ್ಷಣ ಮಾತೆ ನಮಗೆಲ್ಲರಿಗೂ ಅಭಯಪ್ರದಳಾಗಿದ್ದಾರೆ. ನಾವೆಲ್ಲರೂ ಹೃಷ್ಟಮಾನಸರಾದೆವು. ಖಳವದೆಗೆ ಹೊರಟು ನಿಂತ ಈ ಶುಭ ವೇಳೆ ನಿರಾಭರಣೆ ಸುಂದರಿಯಾದರು ಸರ್ವಾಲಂಕಾರ ಭೂಷಿತಳಾಗಬೇಕೆನ್ನುವ ಸದುದ್ದೇಶದಿಂದಲೇ ವಿಶ್ವಕರ್ಮರೇ ಮುಂದೆ ಬಂದು ಸಕಲ ವಸನ ಭೂಷಣಾದಿಗಳನ್ನು ತಂದು ಮಾತೆಯ ಪದಮೂಲದಲ್ಲಿರಿಸಿದ್ದಾರೆ. ದೇವತಾ ನಾರ್ಯರೆಲ್ಲ ಒಬ್ಬೊಬ್ಬರಾಗಿ ಮುಂದೆ ಬಂದು ಜಗನ್ಮಾತೆಯನ್ನು ನಾನಾ ವಿಧದಿಂದ ಅಲಂಕರಿಸುತ್ತಾ ಇದ್ದಾರಲ್ಲ. ಅವರೆಲ್ಲ ಭಕ್ತಿಯಿಂದಷ್ಟು ಸೇವೆ ಮಾಡುವಾಗ ಮಾತೆಯ ಮಕ್ಕಳಾಗಿ ದೇವಿಯ ಭಜಕರಾಗಿ ನಾವೇನು ಮಾಡುವುದು ಬೇಡವೇ?
ಪುನಜನಾರು ಕರದ ಚಕ್ರವ
ಖಳ ಸಂಹಾರಕ್ಕಾಗಿ ಸುದರ್ಶನ.
ಜಗಯ
ಮಹಿಷಾವಧೆಗಾಗಿ ತ್ರಿಶೂಲ ತಾಯಿ.
ಇದು ವಂದಿತನು
ಬ್ರಹ್ಮದಂಡವನ್ನು
ಸುರಮಗುಣವ
ರಾಜಗಾಗಿ ತಾಯೇ ಸ್ವೀಕರಿಸಬೇಕು.
ಮಣಿದು ಮನೆಯ ಪದದೊಳಿನಿಂದ ನುಡಿದಿರಲು ಬಯಸಿಗೆ. ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ.
ಸಂಕಲ್ಪ ಮಾತ್ರದಿಂದಲೇ ಖಳ ಸಂಹಾರ ಮಾಡುವ ಸಾಮರ್ಥ್ಯ ಜಗದಾದಿ ಮಾಯೆಗಿದೆ. ಅವಳಿಗೆ ಯಾವುದೇ ಆಯುಧದ ಅಗತ್ಯವೇ ಇಲ್ಲ. ಆದರೂ ನಮ್ಮ ನಮ್ಮ ಕೈಯಾಯುಧದ ಪವಿತ್ರತೆಗಾಗಿ ಸರ್ವ ಸಮರ್ಪಣ ಭಾವದಿಂದ ಕಾಣಿಕೆಯ ಬದಲು ಅರ್ಪಿಸಿದವರಿದ್ದೇವೆ. ಖಳಬದಿಗೆ ಹೊರಟು ನಿಂತ ಈ ಶುಭ ವೇಳೆ ಲೋಕಮಾತೆಯೇ ಬರೀ ಕಾಲ್ನಡಿಗೆಯಲ್ಲೇ ಹೋಗುವುದೇ? ಸೇವೆಗೆ ಅವಕಾಶ ಉಂಟಾ ಅಂತ ಪರ್ವತರಾಜ ಕೇಳಿದ್ದಾರೆ.
ಮಕ್ಕಳೇ, ವಿಶ್ವಕರ್ಮನ ಸೇವೆಯಿಂದ ಸಂತುಷ್ಟಳಾಗಿದ್ದೇನೆ, ಸರ್ವಾಲಂಕಾರ ಭೂಷಿತಳಾಗಿದ್ದೇನೆ, ಸಮರ ಸನ್ನದ್ಧಳಾಗಿದ್ದೇನೆ. ನಿಮ್ಮೆಲ್ಲರ ಕೈ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡೆ ಯುದ್ಧಕ್ಕೆ ತೆರಳುವನೇ ವಾಹನವಾಗಿ ಹಿಮವಂತನೇ ಕೇಸರಿಯಾಗಿ ಬಂದಿದ್ದಾರೆ. ಇದುವೇ ಪ್ರಸ್ಥಾನ ಶುಭ ಮುಹೂರ್ತ. ನೀವೆಲ್ಲರೂ ಜಯಘೋಷ ಮಾಡುತ್ತಿರುವಂತೆ ವಾದ್ಯ ನಿನಾದದೊಂದಿಗೆ ಶಂಖಧ್ವನಿಯನ್ನು ಮಾಡಿ ಕೂಳ ಮಹೇಶನ ವಧೆಗಾಗಿ ಈ ಕ್ಷಣದಲ್ಲಿಯೇ ಸಿಂಹವಾಹಿನಿಯಾಗುತ್ತೇನೆ.
ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.